ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? I hope ಎಲ್ಲರೂ ತುಂಬ ಸೂಪರ್ ಆಗಿ ಸಖತ್ತಾಗಿದ್ದೀರಾ ಅಂದ್ಕೋತೀನಿ. ಸೊ ಇವಾಗ ನಾನು ಇರೋದು ಬೆಂಗಳೂರಿನಿಂದ ಆಲ್ಮೋಸ್ಟ್ ಎಂಟುನೂರ ಕಿಲೋಮೀಟರ್ ದೂರದಲ್ಲಿರೋ ನಮ್ಮ ಕರ್ನಾಟಕದ ತುದಿಯ ಮೇಲೆ, ಅಂದರೆ ಕರ್ನಾಟಕದ ಏನು ಎಂಡ್ ಇದೆಯಲ್ಲ ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್, ಅಂದರೆ ಕರ್ನಾಟಕ ಮ್ಯಾಪ್ ಅದೊಳಗೆ ನೀವು ಓಪನ್ ಮಾಡಿದರೆ ಕರ್ನಾಟಕ ಮ್ಯಾಪ್ನಲ್ಲಿ ಟಾಪ್ನಲ್ಲಿ ಏನಿದೆ ಅಲ್ಲ, ಸೊ ಇಲ್ಲಿದ್ದೀನಿ ಇವಾಗ ನಾನು. ಕರ್ನಾಟಕ ಮ್ಯಾಪ್ ಓಪನ್ ಮಾಡಿದರೆ ನೀವು ಫುಲ್ ಮೇಲ್ಗಡೆ ಇರೋದು ಬೀದರ್. ಸೊ ಬೀದರ್ ಮೇಲ್ಗ ಮೇಲ್ಗಡೆ ಎಂಡ್ ಆಫ್ ಪಾಯಿಂಟ್ ನಮ್ಮ ಕರ್ನಾಟಕ ಮ್ಯಾಪ್ ಎಲ್ಲಿ ಇರುತ್ತಲ್ಲ, ಸೊ ಇಲ್ಲೇ ಇರೋದು ನಾನು ಇವಾಗ ಬೆಂಗಳೂರಿನಿಂದ ಆಲ್ಮೋಸ್ಟ್ ಎಂಟುನೂರ ಕಿಲೋಮೀಟರ್ ದೂರದಲ್ಲಿ. ಸೊ ಇದು ನೋಡಿ ಇವಾಗ ಆ, ಇಲ್ಲಿ ಇರೋದು ಬಾರ್ಡರ್ಗೆ ಹತ್ತಿರ ಅಂತ. ನಾಂದೇಡ್ ಇರೋದು ಸಿಟಿ ಇಲ್ಲಿಂದ ಒನ್ನೂರ ಕಿ ಒನ್ನೂರ ಒನ್ನೂರ ಇಪ್ಪತ್ತು ಕಿಲೋಮೀಟರ್. ಆ್ಯಂಡ್ ಇಲ್ಲಿಂದ ಬೀದರ್ ಇರೋದು almost hundred kilometers, hundred seventy eighty kilometers. And Gulbarga ಇರೋದು one two hundred two fifty kilometers ಇಲ್ಲಿಂದ ಗುಲ್ಬರ್ಗ ಇರೋದು. ಸೊ ನೋಡಿ, ಇದು ನಮ್ಮ ಕರ್ನಾಟಕದ ಇವಾಗ ನೀವು ನೋಡ್ತೀರ ಮ್ಯಾಪ್ ಮೇಲೆ ನೀವು ನೋಡ್ಬೋದು, ನಾನಿರೋದು ಮ್ಯಾಪ್ನ ಕರ್ನಾಟಕದ ಮ್ಯಾಪ್ ಮೇಲೆ ಟಾಪ್ ಮೇಲೆ ಇರೋದು. ಸೊ ಇಲ್ಲಿ ಬಂದ್ರೆ ನಮ್ಮ ಕರ್ನಾಟಕ ಎಂಡ್ ಆಗುತ್ತೆ. ಸೊ ಇದು ನೋಡಿ ಎಲ್ಲ ಮಹಾರಾಷ್ಟ್ರ ಬಾರ್ಡರ್ ಇದು, ಅಂದ್ರೆ ಇಲ್ಲಿಂದ ಕರ್ನಾಟಕ ಎಂಡ್ ಆಗುತ್ತೆ ಆ್ಯಂಡ್ ಮಹಾರಾಷ್ಟ್ರ ಸ್ಟಾ ಸ್ಟಾರ್ಟ್ ಆಗೋದು. ಸೊ ನೋಡಿ ಈ ಥರ ಇದೆ ನಮ್ಮ ಕರ್ನಾಟಕದ ಲಾಸ್ಟ್ ಊರಂತ ಹೇಳ್ಬೋದು. ಇದು ಲಾಸ್ಟ್ ಊರು ಯಾವ್ದಿದೆ ಹಳ್ಳಿ ಗೊತ್ತಿಲ್ಲ, ಬಟ್ ಇದು ನಮ್ಮ ಕರ್ನಾಟಕದ ಮ್ಯಾಪ್ನಲ್ಲಿರೋ ಲಾಸ್ಟ್ ಪಾಯಿಂಟ್. ಸೊ ನೋಡ್ಬೋದು ಈ ಥರ ಇದೆ. ಇಲ್ಲೆಲ್ಲ ಹೊಲಕ್ಕೆ ಬಂದಾದ್ಮೇಲೆ ನಿಮಗೆ ರೋಡ್ ಎಲ್ಲ ಅಷ್ಟು ಸರಿಯಾಗಿ ಕಾ ಸಿಗೋಲ್ಲ, because ಇದು ಮಹಾರಾಷ್ಟ್ರ ಆ್ಯಂಡ್ ಕರ್ನಾಟಕ ಬಾರ್ಡರ್. ನೋಡಿ ಈ ಥರ ನಾರ್ಮಲ್ ಆಗಿರೋ ರೋಡ್ ಇದೆ, ಹೈವೇ ಅಂತ ಇಲ್ಲ. ಇಲ್ಲಿ ನೋಡಿ ಎಲ್ಲ ಇಲ್ಲ. ಸೊ ಇದು ನೋಡಿ ಹೇಗಿದೆ ಅಂತ. ಸೊ ನಾವು ಇವಾಗ ಬಂದಿರೋದು ಬೆಂಗಳೂರಿನಿಂದ ಎಂಟುನೂರು ಕಿಲೋಮೀಟರ್ ದೂರದಲ್ಲಿ, only just to explore the. ಸರಿಯಾಗಿದೆ ಎಲ್ಲ ಹಳ್ಳಿ ವಾತಾವರಣ. ಆ್ಯಂಡ್ ಅದೇ ರೀತಿ ಇವಾಗ ಇರೋದು ಏನಂತಾರೆ ಇದು ಒಂಥರ ಲೈಕ್ಲಿ ಇವಾಗ ಮಾನ್ಸೂನ್ ಇಲ್ಲ, ಮಳೆಗಾಲ ಅಲ್ಲ, that's why ಈ ಥರ ಗ್ರೀನರಿ ಇದೆ, ಗ್ರೀನ್ ಲಶ್ ಇದೆ, ಫುಲ್ ಆಗಿ ಸೂಪರ್ ಆಗಿದೆ ಇದು. ನೋಡಿ ಲೊಕೇಶನ್ ಎಲ್ಲ ಹಳ್ಳಿ ವಾತಾವರಣ, ಫ್ರೆಶ್ ಆಗಿ ಗಾಳಿ ಬರ್ತಾ ಇದೆ, ಮೋಡ ಕೂಡ ಆಗಿದೆ, ಕ್ಲೌಡಿ. ಅದೇ ರೀತಿ ಈ ಒಂದು ರೂಟ್ಗೆ ಬರ್ಬೇಕಂದ್ರೆ ಕರ್ನಾಟಕದ ಬಸ್ ಏನಿರುತ್ತೆ, ನಮ್ಮ Karnataka bus N K S T N K S R T C ಅಷ್ಟೊಂದು ಇರೋಲ್ಲ. ಒನ್ಲಿ ಇರೋದು ಮಹಾರಾಷ್ಟ್ರ ಬಸ್. ಮಹಾರಾಷ್ಟ್ರ ಸೈಡ್ನಿಂದನೇ ಒಂದು ಬಸ್ಸಸ್ ಇಲ್ಲಿ ಸರ್ವಿಸ್ ಇರೋದು, ಬಟ್ ಕರ್ನಾಟಕದ ಬಸ್ ಇರೋದು ತುಂಬ ಕಡಿಮೆ. ಸೊ ನೋಡಿ ಈ ಥರ ಇದೆ. ಒಂದೇಳೆ ನಿಮ್ಮದು ಪ್ಲ್ಯಾನ್ ಒಂದೇಳೆ ಈ ಲೊಕೇಶನ್ಗೆ ಎಕ್ಸ್ಪ್ಲೋರ್ ಮಾಡೋದಿದ್ರೆ ಅಷ್ಟೇನು ಸಖತ್ತಾಗಿರೋ ಲೊಕೇಶನ್ ಇಲ್ಲ. ಜಸ್ಟ್ ನಾನು ನಿಮಗೆ ಹೇಳ್ತಿರೋದು ಕರ್ನಾಟಕದ ಎಂಡ್ ಆಫ್, ಅಂದರೆ ಕರ್ನಾಟಕದ ಕ್ರೌನ್ ಏನಿದೆ ಅಲ್ಲ ನಮ್ಮ ಮೇಲ್ಗಡೆಯವರ ಪೋರ್ಷನ್, ಉತ್ತರ ಕರ್ನಾಟಕದ ಪೋರ್ಷನ್, ಎಂಡ್ ಆಫ್ ಪಾಯಿಂಟ್ ಇದು. ಮ್ಯಾಪ್ನಲ್ಲಿ ನಿಮಗೆ ತೋರಿಸ್ತೀನಿ, ಮ್ಯಾಪ್ನಲ್ಲಿ ಯಾವ ರೀತಿ ಕಾಣುತ್ತಿದೆ ನೋಡ್ಬೋದು. ಇಲ್ಲೆಲ್ಲ ಹಿಂದ್ಗಡೆ ವೆಹಿಕಲ್ಸ್ ಹೋಗ್ತಾ ಇದೆ. ಸೊ ಸ್ವಲ್ಪ ರಿಸ್ಕಿ ಕೂಡ ಇದೆ ಪ್ಲೇಸ್, ತುಂಬ ಸಣ್ಣದಿದೆ ಇದು ರೋಡು, ಸಣ್ಣದಿರೋದು. ಸೊ ಈ ಥರ ಇದೆ.
ಸೊ ಉತ್ತರ ಕರ್ನಾಟಕದ ಈ ಒಂದು ತುದಿಯನ್ನ ಎಕ್ಸ್ಪ್ಲೋರ್ ಮಾಡಿದ್ರೆ ಮ್ಯಾಪ್ನಲ್ಲಿ ಇರೋದು ಉತ್ತರ ಕರ್ನಾಟಕದ ತುದಿ ಅಂತ ಇರೋದು ಮ್ಯಾಪ್ನಲ್ಲಿ ಹೆಸರು. ಸೊ ಈ ಒಂದು ತುದಿಯನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ನೀವು ಬರಬೇಕು ಬೆಂಗಳೂರಿನಿಂದ ಬೀದರ್, ಬೀದರ್ನಿಂದ ಇಲ್ಲಿ ಇದೆ ಒಂದು ತಾಲೂಕಿದೆ. ಸೊ ಆ ತಾಲೂಕಿಗೆ ಬರಬೇಕು ನೀವು ಉದಗಿರಿಗೆ. ಅಂಡ್ ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಇಲ್ಲಿ ಬರಬೇಕು. ಒಂದ್ ವೇಳೆ ನಿಮ್ಮ ಹತ್ರ ವೆಹಿಕಲ್ ಇಲ್ಲ ಅಂದ್ರೆ, ಏನು ಗೌರ್ಮೆಂಟ್ ವೆಹಿಕಲ್ಸ್ ಇರ್ತ ಇರುತ್ತಲ್ಲ, ಆ ವೆಹಿಕಲ್ನ ತಗೊಂಡು ನೀವು ಹತ್ತಿ ಬರಬೇಕು. ಇಲ್ಲಿ ಟಿಕೆಟ್ ತಗೊಂಡು ಒಂದು ಊರಿದೆ ಹಳ್ಳಿ ಅಂತ, ಇಲ್ಲಿ ನಿಯರ್ ನಿಯರ್ ಊರಿದೆ. ಅದೇ ಊರಲ್ಲಿ ಇದು ಕರ್ನಾಟಕದ ತುದಿ ಇರೋದು, ಕರ್ನಾಟಕದ ಎಂಡ್ ಬಾರ್ಡರ್ ಇರೋದು. ಸೊ ನೀವು ಒಂದು ವೇಳೆ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಈ ಒಂದು ಏರಿಯಾಕ್ಕೆ ಬರಬೇಕಂದ್ರೆ ನೀವು ಬರ್ಬೋದು. ಸೊ ಇಲ್ಲೆಲ್ಲ ಬೆಳೆ ಬೆಳೆಯೋದು ಆಲ್ಮೋಸ್ಟ್ ಜೋಳ ಎಲ್ಲ ಬೆಳೆಯೋದು. ಸೊ ಇದು ನೋಡಿ ಮಹಾರಾಷ್ಟ್ರ ಬಸ್ ಈ ಥರ ಇರುತ್ತೆ. ಇವರು ಲಾಲ್ ಪರಿ ಅಂತಾರೆ, ಎಸ್ ಟಿ ಅಂತ ಅಂತಾರೆ ಮಹಾರಾಷ್ಟ್ರದಲ್ಲಿ. ಈ ಥರ ಒಂದು ಮಹಾರಾಷ್ಟ್ರ ಬಸ್ ಇರುತ್ತೆ. ಆ್ಯಂಡ್ ಇದು ಊರು ನೋಡಿ. ಸೊ ಇದು ನಾವು ಮುಂದೆ ನೋಡ್ತಿರೋದು ಇಲ್ಲಿರೋ ಒಂದು ಹಳ್ಳಿಯಲ್ಲಿರುವ ಸ್ಕೂಲ್ ನೋಡ್ಬೋದು ನಾವು. ಸೊ ಈ ತರ ಇದೆ, ಆಲ್ಮೋಸ್ಟ್ ಔಟ್ ಆಫ್ ವಿಲೇಜ್ ಇದೆ, ಅಂದ್ರೆ ಊರು ಆಚೆನೇ ಇರೋದು ಇದು ಸ್ಕೂಲು. ನೋಡಿ ಹೊಲದಲ್ಲಿರೋ ಸ್ಕೂಲ್ ನೋಡ್ಬೋದು ನಾವು. ಇದು ಟೋಟಲಿ ಇರೋದು ಇನ್ಸೈಡ್ the form, ಹೊಲದ ಒಳಗಡೆನೆ ನೋಡ್ಬೋದು. ಗೇಟ್ ಎಲ್ಲ ಕ್ಲೋಸ್ ಇದೆ. ಇದು ಈ ತರ ಸರೌಂಡಿಂಗ್ ನೇಚರ್ ಸರೌಂಡೆಡ್ ಸ್ಕೂಲ್ ಇದೆ ಇದು. ಸೊ ಅಲ್ಲೇನು ಕಾಣ್ತಾ ಇದಿಲ್ಲ ಅದು, ಆ ಕಡೆ ಗೇಟ್ ಕೂಡ ಇದೆ ನೋಡ್ಬೋದು ನಾವು. ಅಲ್ಲಿ ಮೇನ್ ಗೇಟ್ ಇದೆ. ಅಂಡ್ ಇದು ಈ ತರ ಇದೆ. ನಾವು ನೋಡೋಣ, ಒಳಗಡೆ ಹೋಗಿ ನೋಡೋಣ, ಮೇ ಬಿ ಯಾರಾದ್ರೂ ಇದ್ದಾರೇನೋ. ಯಾ ಸ್ಕೂಲ್ ಡೋರ್ ಓಪನ್ ಇದೆ, ವರ್ಕ್ ನಡೀತಾ ಇದೆನೋ ಮೇ ಬಿ. ಸೊ ಈ ತರ ಒಂದು ಸ್ಕೂಲ್ ಇದೆ ಇದು, ಮರಾಠಿ ಮೀಡಿಯಂ ಸ್ಕೂಲ್ ನೋಡ್ಬೋದು ನಾವು. ಮೇಲ್ಗಡೆ ಸ್ಕೂಲ್ ಮೇಲ್ಗಡೆ ಸೋಲಾರ್ ಕೂಡ ನೋಡ್ಬೋದು ನಾವು. ಅಲ್ಲಿ ಏನು ಕಾಣ್ತಾ ಇದೆಯಲ್ಲ ಮೇಲ್ಗಡೆ, ಅದು ಸೋಲಾರ್ ಇದೆ. ನೋಡಿ ನಿಯರ್ನಿಂದ ಇದು ಶಾಲೆ ಯಾವ ತರ ಇದೆ ಅಂತ. ಮೇಲ್ಗಡೆ ಸೋಲಾರ್ ಕೂಡ ನೋಡ್ಬೋದು, ಸೋಲಾರ್ ವಾಟರ್ ಮೇಲ್ಗಡೆ ಇರೋದು. ಅಂಡ್ ಈ ತರ ಇದೆ ಶಾಲೆ, ತುಂಬಾ ಸರಿಯಾಗಿದೆ. ಮುಂದ್ಗಡೆ ಗ್ರೀನ್ ಗ್ರಾಸ್ ಗ್ರೌಂಡ್ ಅಂಡ್ ಮುಂದ್ಗಡೆ ಈ ತರ ಗ್ರೌಂಡ್ ಇದೆ. ಮಳೆಗಾಲ ಇದೆಯಲ್ಲ, ಅದಕ್ಕೋಸ್ಕರ ಈ ತರ ಎಲ್ಲ ಗ್ರೀನರಿ ತುಂಬಾ ಕಾಣ್ತಾ ಇದೆ ಇದ್ರ ಮುಂದೆ. ಅಂಡ್ ಕುಡಿಯೋಕೆ ನೀರು ಮಕ್ಕಳಿಗೆ. ಸೊ ಇದು ಇರೋದು ಮಹಾರಾಷ್ಟ್ರ ಬಾರ್ಡರ್ನಲ್ಲಿ, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಬಾರ್ಡರ್ನಲ್ಲಿರುವ ಶಾಲೆ ಇದು. ಆಕ್ಚುಲಿ ಮರಾಠಿ ಮೀಡಿಯಂ ಸ್ಕೂಲ್ ಇರೋದು. Because ಇವಾಗ ನಾನಿರೋದು ಕರ್ನಾಟಕದ ಗಡಿಯಲ್ಲಿ, ಅಂದ್ರೆ ಮಹಾರಾಷ್ಟ್ರದ ಭಾಗದಲ್ಲಿರೋದು ನಾನು ಇವಾಗ. ಸೊ ನೋಡಿ ಸ್ಕೂಲ್ ರಿನೋವೇಷನ್ ಆಗ್ತಾ ಇದೆ, ಕ್ಲೋಸ್ ಇದೆ ಇವತ್ತು ಸ್ಕೂಲು, ಸಂಡೇ ಇರೋ ಕಾರಣ. ಸೊ ಈ ತರ ತುಂಬಾ ಸರಿಯಾಗಿ ಕಾಣ್ತಾ ಇದೆ ಸ್ಕೂಲು ನೋಡೋಕೆ. ಮೇ ಬಿ ಪ್ರೈಮರಿ ಸ್ಕೂಲ್ ಇದೆ ಇದು. ಯಾ ಪ್ರೈಮರಿ ಒಂದನೇ ಒಂದನೆಯಿಂದ ಏಳನೇ ತರಗತಿವರೆಗೆ ಇರುವ ಸ್ಕೂಲ್ ಇದೆ ಇದು. ಆ್ಯಂಡ್ ಸರಿಯಾಗಿದೆ ಇದು. ಸೊ ಇಲ್ಲೆಲ್ಲ ಸೋಲಾರ್ ಲ್ಯಾಂಪ್ ನೋಡ್ಬೋದು, ಸೋಲಾರ್ ಪ್ಯಾನಲ್ ಏನಿದೆಲ್ಲ ಮೇಲ್ಗಡೆ. ಸೊ ಇದೆಲ್ಲ ಸೋಲಾರ್ ಪ್ಯಾನಲ್ ನೋಡ್ಬೋದು ಈ ಥರ. ಸೊ ಏನೋ ರಿನೋವೇಷನ್ ವರ್ಕ್ ಆಗ್ತಾ ಇದೆ. ಆ್ಯಂಡ್ ಸ್ಕೂಲ್ ಸರಿಯಾಗಿದೆ ಆಲ್ಮೋಸ್ಟ್. ಸೊ ನೋಡಿ ಈ ಥರ ಸ್ಕೂಲ್ ಕಾರಿಡಾರ್ ನೋಡ್ಬೋದು. ಆ್ಯಂಡ್ ಅಲ್ಲೇನೋ ಕಾಣ್ತಾ ಇದೆ, ಒಂದು ಬೆಲ್ ಇದೆ ಎಮರ್ಜೆನ್ಸಿ ಅಂತ. ಸೊ ನೋಡ್ಬೋದು, ನಾನು ತೋರಿಸ್ತೀನಿ. ಸೊ ಈ ಥರ ಇದೆ ನೋಡಿ ಇದು ಸ್ಕೂಲು. ಈ ಥರ ಇಲ್ಲಿ ನೋಡ್ಬೋದು. ಇಲ್ಲೆಲ್ಲ ಮಹಾಪುರುಷರ ಒಂದು ಫೋಟೋಸ್ನ ನೋಡ್ಬೋದು, ಚಿತ್ರೀಕರಣನ ನೋಡ್ಬೋದು. ಆ್ಯಂಡ್ ಇದು ಬೋರ್ಡ್ ಔಟ್ಸೈಡ್. ಆ್ಯಂಡ್ ಇದೇನು ಕಾಣ್ತಾ ಇದೆಯಲ್ಲ, ಇದು ಸಮಥಿಂಗ್ ಏನೋ ಒಂದು ಫೈರ್ ಅಲಾರಾಮ್ ಅಂತಿದೆ, ಎಮರ್ಜೆನ್ಸಿ ಅಲಾರಾಮ್. ಸೊ ಈ ಥರ ನೋಡ್ಬೋದು ಎಮರ್ಜೆನ್ಸಿ ಅಲಾರಾಮ್. ಏನಾದರೂ ಎಮರ್ಜೆನ್ಸಿ ಒಂದಿದ್ರೆ ಇದು ಪ್ರೆಸ್ ಮಾಡಿದ್ರೆ ಇದು ಒಂದೊಳ್ಳೆ ಫೈರ್ ಅಲಾರಾಮ್ ಅಂತ ಇದೆ. ಅದು ಎಮರ್ಜೆನ್ಸಿ ಇದ್ರೆ ಅದು ಪ್ರೆಸ್ ಮಾಡಿದ್ರೆ ಅಲಾರಾಮ್ ಆಗುತ್ತೆ. ಸೊ ಇವರು ವರ್ಕ್ ಮಾಡ್ತಾ ಇದ್ದಾರೆ ಇಲ್ಲಿ. ಇವರು ಏನೋ ಒಂದು ರಿನೋವೇಷನ್ ವರ್ಕ್ ನಡೀತಾ ಇದೆಯಲ್ಲ, ಅದು ಮಾಡ್ತಾ ಇದ್ದಾರೆ. ಇದು ಒಳಗಡೆ ನೋಡ್ಬೋದು ತರಗತಿಯಲ್ಲಿ ಟಿ ವಿ ಇರೋದನ್ನ. ಆ್ಯಂಡ್ ಮೇ ಬಿ ಟಿ ವಿಯಲ್ಲಿ ಏನೋ ಒಂದು ಪ್ರೋಗ್ರಾಮ್ ಇದ್ರೆ, ಏನಂದ್ರೆ ಆಕ್ಟಿವಿಟಿ ಇದ್ರೆ ಸಮಥಿಂಗ್ ಅದು ಮೇ ಬಿ ಟಿ ವಿಯಲ್ಲಿ ತೋರಿಸ್ತಾರೆ. ಇಲ್ಲಿ ಸ್ಕೂಲಲ್ಲಿ ಇಂಪ್ರೂವ್ಡ್ ಇದೆ ಶಾಲೆ. ಇದು ತುಂಬ ಹಳಿ ಇದೆ, ಬಟ್ ಹಳಿಯಲ್ಲೂ ಕೂಡ ಈ ಥರ ಒಂದು ಫೆಸಿಲಿಟೀಸ್ ಇದೆ ಮಕ್ಕಳಿಗೋಸ್ಕರ. ಅದು ತುಂಬ ಸರಿ ಅನಿಸ್ತಾ ಇದೆ. ಇದು ನೋಡ್ಬೋದು ಹೀಗೆ ಬೆಂಚಸ್ ಇದೆ. ಸೊ ನೋಡಿ ಮಹಾರಾಷ್ಟ್ರದ ತರಗತಿಗಳು ಈ ಥರ ಇವೆ. ಸೊ ನೋಡಿ ಮಹಾರಾಷ್ಟ್ರದ ಶಾಲೆ ಯಾವ ಥರ ಇದೆ ಅಂತ. ಇದು ಮಹಾರಾಷ್ಟ್ರ ಆ್ಯಂಡ್ ಕರ್ನಾಟಕದಲ್ಲಿರುವ ಬಾರ್ಡರ್ನಲ್ಲಿರುವ ಶಾಲೆ ಅಂತ ಶಾಲೆ ಇದು. ಆ್ಯಂಡ್ ಈ ಥರ ಇದೆ. ಇನ್ನು ಮೇಲ್ಗಡೆ ಕೂಡ ಕಟ್ಟಡ ಮೇ ಬಿ ಕಟ್ತಾ ಇದ್ದಾರೆ, ರಿನೋವೇಟ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಕಿರೀಟ ಏನಿದೆಲ್ಲ ಬೀದರ್ನ ಎಂಡ್ ಬಾರ್ಡರ್ನಲ್ಲಿರುವ ಶಾಲೆ. ಸೊ ತುಂಬ ಸರಿಯಾಗಿದೆ ಆ್ಯಂಡ್ ತುಂಬ ಒಂದು ನೇಚರ್ ಸರೌಂಡೆಡ್ ಸ್ಕೂಲ್ ಇದೆ. ಇದು ನೇಚರ್ ಸರೌಂಡೆಡ್ ಸ್ಕೂಲ್ ಇದೆ, ತುಂಬ ಒಂದು ಸಖತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಇದೇ ರೀತಿ ಮಕ್ಕಳಿಗೂ ಕೂಡ ಒಂದು ವೇಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ, ಅವರು ಕೂಡ ಸರಿಯಾಗಿ ಆಗ್ತಾರೆ. ಇದು ಒಂದು ವೆದರ್. ಸೊ ಗೈಸ್, ಅಂದ್ರೆ ನೋಡಿದ್ರಲ್ಲ ಹೇಗಿದೆ ನಮ್ಮ ಕರ್ನಾಟಕದ ಕೊನೆಯ ನಾರ್ತ್ ಕರ್ನಾಟಕದ ಕೊನೆಯ ತುದಿ, ಅಂದ್ರೆ ಎಂಡ್ ಪಾಯಿಂಟ್ ಆಫ್ ಕರ್ನಾಟಕದ ಕರ್ನಾಟಕದ north Karnataka end point of north Karnataka ನೋಡಿದ್ರಲ್ಲ ಹೇಗಿದೆ ಅಂತ. ಸೊ ಒಂದು ಈ ರೀತಿ ಇದೆ ನಮ್ಮ ಕರ್ನಾಟಕದ ಎಂಡ್ ಪಾಯಿಂಟ್. ಈ ರೀತಿ ಒಂದು ವೆದರ್ ಇದೆ ಈ ಕಡೆ. ಸೊ ಈ ವಿಡಿಯೋನ ನಿಮ್ಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much, take care, bye.